ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿಗಳು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರ ವಿಚಾರಣಾ ಖೈದಿ number six one zero six ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿತ್ತು. ತುಂಬ ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರು, ಮೂವಿಗೆ ಅಂತೇಳಿ ಟೈಟಲ್ಗಳನ್ನ ಇಟ್ಕೊಂಡ್ರು. ಅವ್ರ ಗಾಡಿಗಳ ಮೇಲೆ, ಬೈಕ್ಗಳ ಮೇಲೆ, ಆಟೋಗಳ ಮೇಲೆ, ಕಾರ್ಗಳ ಮೇಲೆ, ಬಸ್ಗಳ ಮೇಲೆ, ಮೈ ಮೇಲೆ ಟ್ಯಾಟುಗಳಾಕಿ ಅಥವಾ ಟೀ ಶರ್ಟ್ಗಳ ಮೇಲೆ ಈ ರೀತಿ ಎಲ್ಲ ಕಡೆನೂ ಕೂಡ ಹಾಕ್ಸೋದ್ರ ಮೂಲಕ ತಮ್ಮ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ರು. ಇದೀಗ ನೀವು ನೋಡ್ತಾ ಇದ್ದೀರಾ, ರಾಮನಗರದಲ್ಲಿ ಗಾಳಿಪಟದ ಹಬ್ಬವನ್ನು ಆಚರಿಸಿದ್ದಾರೆ. ಅದರಲ್ಲೂ ಗಾಳಿಪಟದ ಕಾಂಪಿಟೇಷನ್ನ ಇಟ್ಟಿದ್ದಾರೆ. ಅಲ್ಲೂ ಕೂಡ ದರ್ಶನ್ ಅವರ ಅಭಿಮಾನಿಗಳು ಈ ಖೈದಿ ನಂಬರ್ ಉಳ್ಳಂತಹ ಒಂದು ಅತಿ ದೊಡ್ಡ ಏನು ಹೇಳೋದು ಪಟನ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಅದೆಷ್ಟು ದೊಡ್ಡದಾಗಿದೆ ಪಟ ಅಂತ. ಅದು ಎಷ್ಟು ಜನ ಸೇರಿಕೊಂಡು ಅದೆಷ್ಟು ದಿನಗಳ ಕಾಲ ಇದನ್ನು ತಯಾರಿಸಿದ್ರೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಅಭಿಮಾನಿಗಳು ಕಳಿಸ್ಕೊಟ್ಟಿದ್ರು ಈ ವಿಡಿಯೋನ. ನೀವು ನೋಡ್ತಾ ಇದ್ದೀರಾ ಈ ಪಟ ಎಲ್ಲರಿಗಿಂತಲೂ ತುಂಬ ಚೆನ್ನಾಗಿ ಆರಿ ಫಸ್ಟು ಪ್ರೈಸನ್ನು ತಗೊಂಡಿದೆ ಕಾಂಪಿಟೇಷನಲ್ಲಿ. ಇದು ಪಾಂಡವಪುರದ ದರ್ಶನ್ ಅವರ ಅಭಿಮಾನಿಗಳು ಮಾಡಿರುವಂತಹದ್ದು. ನೋಡಿ, ಈ ಅಭಿಮಾನಿ ಪ್ರೈಸ್ನ ತಗೊಂಡು ಎಷ್ಟು ಸಂತಸ, ಸಡಗರ, ಸಂಭ್ರಮ ಮಾಡ್ತಾ ಇದ್ದಾರೆ ಅಂತ ತುಂಬ ಜನ ಹೇಳ್ತಾರೆ. ಏನು ಮೇಡಮ್ ನಿಮ್ಮ ಬುದ್ಧಿ ಹೇಳೋದಲ್ವ ಈ ನಂಬರಲ್ಲೆಲ್ಲ ಹಿಂಗೆಲ್ಲ ಮಾಡಿದಾರ ಅಂತ. ಅವ್ರ ಜೀವನ ಅವ್ರ ಖುಷಿ, ಅವ್ರ ಇಷ್ಟ. ನಾನು ಯಾರು ಸ್ವಾಮಿ ಹಿಂಗೆ ಮಾಡಬೇಡಿ, ಹಂಗೆ ಮಾಡಿ, ಹಿಂಗೆ ಮಾಡಿ ಅಂತ ಹೇಳೋಕ್ಕೆ. ಅವ್ರು ತುಂಬ ಸಮಾಜ ಸೇವೆಗಳನ್ನು ಮಾಡಿ ಕಲಿಸ್ತಾರೆ. ಯಾವಾಗಲೂ ನಾನು ಕೇಳಲಿಲ್ಲ, ಯಾಕೆ ಸ್ವಾಮಿ ನೀವು ಈ ಥರ ಸೇವೆ ಎಲ್ಲ ಮಾಡ್ತಾ ಇದ್ದೀರಾ ಅಂತ. ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತೀರಾ ಅಲ್ವಾ ನೀವು? ಅವ್ರು ಮಾಡೋ ಒಳ್ಳೆ ಕೆಲಸಗಳನ್ನು ಯಾಕೆ ನೀವು ತೋರಿಸಲ್ಲ? ಅದನ್ನು ನೀವು ತೋರಿಸಿ ಫಸ್ಟ್, ಆಮೇಲೆ ಈ ಹುಡುಗರಿಗೆ ಬುದ್ಧಿ ಹೇಳಿ ಅಂತ ಆಮೇಲೆ ನನ್ಗೆ ಹೇಳಕ್ ಬನ್ನಿ. ಇಲ್ಲೊಬ್ರು ಅಭಿಮಾನಿ ಮೈಸೂರಲ್ಲಿ ಅವರ ಸ್ನೇಹಿತನ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದಾರೆ. ಅಲ್ಲೂ ಕೂಡ D six one zero six ಅಂತ ಹೇಳಿ ದೊಡ್ಡ ದೊಡ್ಡ ಕೇಕ್ಗಳನ್ನ ಮಾಡಿಸಿ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಪಟಾಕಿ ಎಲ್ಲ ಸೇರಿಸಿ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಯಾಕೆ ಹಿಂಗೆ ಮಾಡ್ತಾರೆ ಅಂತ ಕೇಳಿದ್ರೆ ನಾವು ಏನು ಹೇಳೋದು? ಈಗ ನಾವು ಹೇಳ್ತೀವ ಹಿಂಗೆಲ್ಲ ಮಾಡಿ ಅಂತ. ಅವರ ಮನಸ್ಸಿಗೆ ಅವರ ಆಲೋಚನೆಗೆ ಬರೋ ಅಂಥದ್ದು, ಅವರು ಮಾಡೋ ಅಂಥದ್ದು. ಅದರಿಂದ ಅವರಿಗೆ ಅದು ನೆಮ್ಮದಿನೋ ಖುಷಿನೋ ಅಥವಾ ಈ ರೀತಿಲಿ ಪ್ರೀತಿ ಅಭಿಮಾನವನ್ನು ಮೆರೀತಿದ್ದಾರೋ ಅಥವಾ ಆ ನಂಬರ್ಗಳಲ್ಲಿ ಅವರನ್ನು ಕಾಣ್ತಾ ಇದ್ದಾರೋ ಅಥವಾ ಏನು ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಬಟ್ ಈ ನಂಬರ್ಗಳಲ್ಲಿ ಇಟ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳು. ನಮ್ಮ ಚಾನಲ್ಗೆ ಕಳಿಸ್ಕೊಟ್ಟಿದ್ರು, ನಾನು ಸ್ಟೋರಿ ಮಾಡಿ ಹಾಕ್ತಾ ಇದ್ದೀನಿ. ಇದು ನೋಡಿ ತುಂಬ ಜನಕ್ಕೆ ಕೋಪ ಬಂದರೆ, ದ್ವೇಷ ಬಂದರೆ, ಬೈಬೇಕು ಅಂತ ಅನಿಸಿದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ. ಅದು ನಿಮ್ಮ ಹಾರ್ಟಲ್ಲಿ ಉತ್ಪತ್ತಿಯಾಗೋ ಕೋಪ ದ್ವೇಷಗಳಿಗೆ ನಾನು ಏನು ಹೇಳೋಕ್ಕಾಗತ್ತೆ? ಎನಿವೇ ಫ್ರೆಂಡ್ಸ್, ನಿಮ್ಗೆ ಇದು ನೋಡಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.